ಎಲ್ರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿಯಲ್ಲಿ ಖಾರ ಖಾರವಾಗಿ ಗ್ರೀನ್ ಚಿಲ್ಲಿ ಚಿಕನ್ನ ಮಾಡೋಣ, ಹಸಿಮೆಣಸಿನ್ಕಾಯಿ ಹಾಕೊಂಡು. ರೆಸ್ಟೋರೆಂಟ್ಗಳಿಗೆ ಹೋಗ್ಬೇಕಂತ ಏನಿಲ್ಲ, ಮನೆಯಲ್ಲೇ ತುಂಬಾ ಸುಲಭವಾಗಿ ಮಾಡ್ಕೋಬಹುದು. ನೋಡಿ, ಒಂದ್ ಇಪ್ಪತ್ತೈದು ಹಸಿಮೆಣಸಿನ್ಕಾಯಿ ತಗೊಂಡಿದ್ದೀನಿ, ಖಾರವಾಗಿದೆ. ಇದನ್ನ ಈ ತರ ಜಜ್ಕೋಬೇಕು, ಬೀಜ ಎಲ್ಲ ಹೊರಗಡೆ ಬರಂಗೆ ಚೆನ್ನಾಗಿ ಜಜ್ಕೊಳ್ಳಿ, ಅವಾಗ ಖಾರ ಬಿಡುತ್ತೆ ಎಣ್ಣೆನಲ್ಲಿ ಹಾಕಿ ಫ್ರೈ ಮಾಡುವಾಗ. ಸೊ ಗ್ರೀನ್ ಚಿಲ್ಲಿ ಚಿಕನ್ನ ಮಾಡ್ಕೊಳ್ಳಿಕ್ಕೆ ನಾನು ಅಗ್ಯಾರೋ ಟ್ವೆಂಟಿ ಸಿಕ್ಸ್ ಸೆಂಟಿಮೀಟರ್ದು ಟ್ರೈಪ್ಲೇ ಕಡಾಯಿನ ಬಳಸ್ತಾ ಇದ್ದೀನಿ. ಕಡಾಯಿ ಚೆನ್ನಾಗಿ ಕಾಯಿಸಿದ್ಮೇಲೆ ಒಂದ್ ಎರಡು ಟೇಬಲ್ ಸ್ಪೂನ್ ಅಷ್ಟು ತುಪ್ಪ, ಒಂದು ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆನ ಕಾಯಿಸ್ಕೊತಾ ಇದ್ದೀನಿ. ತುಪ್ಪ ಎಣ್ಣೆ ಎರಡನ್ನೂ ಹಾಕೊಳ್ಳಿ. ಇದೆಲ್ಲ ಕಾದ್ಮೇಲೆ ಕಾದಿರೋ ಎಣ್ಣೆಗೆ ಹಸಿಮೆಣಸಿನ್ಕಾಯಿನ ಹಾಕೊಂಡು ಖಾರ ಬಿಡೋವರೆಗೂ ಹುರ್ಕೋಬೇಕು. ತಣ್ಣಗಿರೋ ಎಣ್ಣೆಗೆ ಹಾಕೋಬೇಡಿ, ಚೆನ್ನಾಗಿ ಕಾದ್ಮೇಲೆ ಹಾಕೊಳ್ಳಿ, ಖಾರ ಬಿಡತ್ತೆ. ಸೊ ಈ ತರ ಚೆನ್ನಾಗಿ ಫ್ರೈ ಮಾಡಿದ್ಮೇಲೆ ಒಂದು ಟೇಬಲ್ ಸ್ಪೂನ್ ಅಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಇದಕ್ಕೂ ಅಷ್ಟೇ ನೀರ್ ಹಾಕಿಲ್ಲ, ಹಾಗೆ ಕಲ್ಲಲ್ಲಿ ಜಜ್ಜಿರೋದು ಚೆನ್ನಾಗಿರುತ್ತೆ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಂಡು ಒಂದ್ ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಸೋಯಾ ಸಾಸ್, ಅರ್ಧ ಟೇಬಲ್ ಸ್ಪೂನ್ ಗ್ರೀನ್ ಚಿಲ್ಲಿ ಸಾಸ್ನ ತಗೊಂಡಿದ್ದೀನಿ. ಸ್ವಲ್ಪ ಅರಿಶಿನ ಹಾಕೊಂಡು ಸಾಸ್ ಹಾಕಿದ್ಮೇಲೆ ಮಾತ್ರ ಉರಿನ ಪೂರ್ತಿ ಲೋಗಿಟ್ಕೊಂಡು ಹುರ್ಕೋಬೇಕು, ಎಣ್ಣೆ ಬಿಡೋವರೆಗೂ ಈ ತರ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ತುಂಬಾ ಹಾಕ್ಬೇಡಿ, ಅರ್ಧ ಅರ್ಧ ಸ್ಪೂನ್ ಸಾಕಾಗುತ್ತೆ. ಇದಕ್ಕೆ ಒಂದು ಕೆ ಜಿಯಷ್ಟು ಚಿಕನ್ನ ತೊಳೆದು ನೀರೆಲ್ಲ ಶೋಧಿಸ್ಕೊಂಡು ಇಟ್ಕೊಂಡಿದ್ದೆ. ಸೊ ಚಿಕನ್ನು ಹಾಕ್ಬಿಟ್ಟು ಒಂದ್ ಎರಡರಿಂದ ಮೂರ್ ನಿಮಿಷ ಬೇಯಿಸ್ಕೋಬೇಕು. ಹಂಗೆ ಈ ಖಾರ ಮತ್ತೆ ಎಲ್ಲ ಚೆನ್ನಾಗಿ ಹುಳಿ ಎಲ್ಲ ಹತ್ತಬೇಕು ಚಿಕನ್ಗೆ. ಸೊ ಈ ರೀತಿ ಮಿಕ್ಸ್ ಮಾಡಿಬಿಟ್ಟು ಒಂದ್ ಎರಡು ನಿಮಿಷ ಲಿಡ್ನ ಕ್ಲೋಸ್ ಮಾಡಿ ಬೇಯಿಸ್ಕೊಳ್ಳಿ. ಇದ್ರಲ್ಲೇ ನೀರ್ ಬಿಟ್ಕೊಳ್ಳುತ್ತೆ ಸ್ವಲ್ಪ. ನೋಡಿ, ಈ ರೀತಿ ಒಂದ್ ಕಾಲ್ ಕಪ್ಪಷ್ಟು ನೀರ್ ಬಿಟ್ಕೊಂಡಿದೆ. ಇದಿಷ್ಟನ್ನು ಮಿಕ್ಸ್ ಮಾಡಿಬಿಟ್ಟು ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಳ್ಳಿ. ಸ್ವಲ್ಪ ಫ್ರೈ ಆಗ್ಬೇಕು, ಒಂದ್ ಸ್ವಲ್ಪ ಸಾಫ್ಟ್ ಆಗ್ಬೇಕು, ಆಮೇಲೆ ಉಪ್ಪು ಹಾಕಿದ್ರೆ ಹಿಡಿಯುತ್ತೆ ಚಿಕನ್ಗೆ. ಇವಾಗ ಉಪ್ಪನ್ನ ಹಾಕಿ ಮಿಕ್ಸ್ ಮಾಡಿ ಒಂದು ಗ್ಲಾಸ್ ಅಷ್ಟು ನೀರ್ನ ಸೇರಿಸಿ ಬೇಯಿಸ್ಕೊತಾ ಇದ್ದೀನಿ. ಚಿಕನ್ ಎಲ್ಲ ಬೇಯೋವರೆಗೂ ಬೇಯಿಸ್ಕೊಳ್ಳಿ. ಇದಕ್ಕೆ ಗಟ್ಟಿ ಬರ್ಲಿಕ್ಕೆ ಗ್ರೇವಿ ಒಂದ್ ಎರಡ್ ಸ್ಪೂನ್ ಅಷ್ಟು, ಎರಡು ಟೀ ಸ್ಪೂನ್ ಅಷ್ಟು ಕಾರ್ನ್ಫ್ಲೋರ್ನ ನೀರ್ನಲ್ಲಿ ಮಿಕ್ಸ್ ಮಾಡಿ ಹಾಕೋಬೇಕು. ತುಂಬಾ ಹಾಕ್ಬಾರ್ದು, ಜಸ್ಟ್ ಒಂದ್ ಎರಡ್ ಟೀ ಸ್ಪೂನ್ ಹಾಕೊಳ್ಳಿ. ಅದ್ ಬೇರೆನೇ ಗ್ರೇವಿ ಆಗ್ಬಿಡುತ್ತೆ, ಚೆನ್ನಾಗಿರಲ್ಲ ತುಂಬಾ ಹಾಕಿದ್ರೆ. ನೋಡಿ, ಎರಡ್ ಸ್ಪೂನ್ ಹಾಕಿ ಸಿಮ್ನಲ್ಲಿ ಬಿಟ್ಟು ಜಸ್ಟ್ ಒಂದ್ ಐದ್ ನಿಮಿಷ ಕುದಿಸಿದ್ಕೆ ಗಟ್ಟಿಯಾಗಿದೆ. ಸೊ ಗ್ರೇವಿ ಕನ್ಸಿಸ್ಟೆನ್ಸಿ ಬೇಕು ಚಪಾತಿ ರೊಟ್ಟಿಗೆಲ್ಲ ತಿನ್ಲಿಕ್ಕೆ ಅಂತ ಈ ತರ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಗಟ್ಟಿ ಬೇಕು ಅಂತಂದ್ರೆ ನೀರ್ ಸ್ವಲ್ಪ ಕಡಿಮೆ ಹಾಕೊಂಡು ಕೂಡ ಮಾಡ್ಕೋಬಹುದು. ಇದಕ್ಕೆ ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣನ್ನು ಹಿಂಡ್ಕೊಂಡ್ರೆ ಖಾರ ಖಾರವಾಗಿ ಗ್ರೀನ್ ಚಿಲ್ಲಿ ಚಿಕನ್ ರೆಡಿ ಆಗುತ್ತೆ. ಸೊ ಸಕ್ಕದಾಗಿರುತ್ತೆ, ಬಾಯಲ್ಲಿ ನೀರು ಬರ್ತಿದೆ. ಟ್ರೈ ಮಾಡಿ ಖಂಡಿತ. ಈ ರೆಸಿಪಿ ನಿಮ್ಮೆಲ್ರಿಗೂ ಇಷ್ಟ ಆಯ್ತು ಅನ್ಕೊಂತೀನಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತಷ್ಟು ಇಂಟ್ರೆಸ್ಟಿಂಗ್ ರೆಸಿಪೀಸ್ಗಾಗಿ ವೈಷ್ಣವಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. Thank you.